ಕೆಆರ್ಪುರದ ಲಕ್ಷ್ಮಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಬಡ ಜನರ ಆರೋಗ್ಯದ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಶ್ರೀ ಲಕ್ಷ್ಮೀ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಮಕ್ಕಳ ಹೃದಯ ಚಿಕಿತ್ಸೆ ಆಸ್ಪತ್ರೆ ವತಿಯಿಂದ ಹೃದಯ ಸಂಬಂಧಿತ ತಪಾಸಣೆ, ಮಹಿಳಾ ಮತ್ತು ಮಕ್ಕಳ ಚಿಕಿತ್ಸೆ ಸೇರಿ ಸಾಮಾನ್ಯ ರೋಗಗಳ ತಪಾಸಣೆಯನ್ನ ಮಾಡಲಾಗಿದೆ. ಆಸ್ಪತ್ರೆಯ ಸಿಇಒ ರಾಘವೇಂದ್ರ ಸುಂಟ್ರಳ್ಳಿ ಮಾತನಾಡಿ, ಕೆಆರ್ಪುರ ಭಾಗದ ಬಡ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನಿರಂತರವಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗ್ತಾ ಇದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು. ಶಿಬಿರದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಅಧಿಕ ಜನ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಚಿಕಿತ್ಸೆ ಪಡೆದಿದ್ದಾರೆ. ಆಸ್ಪತ್ರೆ ಮುಖ್ಯಸ್ಥರು ಆದ ಡಾಕ್ಟರ್ ಸಾಂಬಾ ಶಿವ, ಮಾಜಿ ಪಾಲಿಕೆ ಸದಸ್ಯ ಆಂಟೋನಿ ಸ್ವಾಮಿ ಸೇರಿ ಮತ್ತಿತರರು ಆರೋಗ್ಯ ಶಿಬಿರದಲ್ಲಿ ಭಾಗಿಯಾಗಿದ್ದರು.
ನಮಸ್ಕಾರ, ನಾನು doctor Sambashiva, medical director, Shri Lakshmi hospital ಗ್ರೂಪ್ನ ಮುಖ್ಯ ಚೇರ್ಮನ್ನು. ಈ ದಿನ ನಾವು ಉಚಿತ ಆರೋಗ್ಯ ಶಿಬಿರವನ್ನು ಆಚರಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಜನರಲ್ಲಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸೋದು ಮತ್ತು ನಮ್ಮಲ್ಲಿ ಸಿಗುವಂಥ ಉಚಿತವಾದ ಡಯಾಲಿಸಿಸ್ ಆಗಲಿ ಮತ್ತು ಕಡಿಮೆ ದರದಲ್ಲಿ ಮಾಡುವಂಥ ಎಲ್ಲ ಕೆಲವು ಆರೋಗ್ಯದ ಟ್ರೀಟ್ಮೆಂಟ್ಗಳನ್ನು ಜನರಿಗೆ ಅರಿವು ಮೂಡಿಸೋದೇ ಮುಖ್ಯ ಉದ್ದೇಶ. ಅದಲ್ದಿರ ಸು ನಮ್ಮ ಲಕ್ಷ್ಮೀ ಗ್ರೂಪಿನ ಮುಖ್ಯ ಇನ್ನೊಂದು ಉದ್ದೇಶ ಏನು ಅಂತ ಹೇಳಿದ್ರೆ, give all super speciality treatments at affordable and ಕಡಿಮೆ ದರದಲ್ಲಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಇದನ್ನು ಜನರಲ್ಲಿ ಒಂದು ಅರಿವು ಮೂಡಿಸೋದು ಮತ್ತು ಒಂದು ಆರೋಗ್ಯದ ಬಗ್ಗೆ ಒಂದು ಎಜುಕೇಷನ್ ಕೊಡೋದೇ ನಮ್ಮ ಮುಖ್ಯ ಉದ್ದೇಶ.
ನಮಸ್ಕಾರ, ರಾಘವೇಂದ್ರ ಸುಂಟ್ರಳ್ಳಿ, C E O, Shri Lakshmi group of ಹಾಸ್ಪಿಟಲ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತದೆ. ಈ ದಿನ ತುಂಬ ಸಂತೋಷ ಆಗುತ್ತೆ, ಯಾಕೆಂದರೆ ಒಂದು ಉಚಿತ ಮೆಗಾ ಕ್ಯಾಂಪನ್ನು ಕೆ ಆರ್ ಪುರಂ ಭಾಗದಲ್ಲಿ, ಕೆ ಆರ್ ಪುರಂ ಸುತ್ತಮುತ್ತಲಿನ ನಾಗರಿಕರಿಗೋಸ್ಕರ ಇಟ್ಕೊಂಡಿದ್ದೀವಿ. ಯಾಕೆಂದರೆ ದಿನನಿತ್ಯ ನೀವು ನೋಡ್ತಾ ಇರ್ತೀರ, ಈ ವಾತಾವರಣ ಬದಲಾವಣೆ ಇರ್ಬೋದು, ಜನರಲ್ಲಿ ಇನ್ನೂ ಜಾಗೃತಿ ಸ್ವಲ್ಪ ಕಡಿಮೆ ಇದೆ ಆರೋಗ್ಯದ ಬಗ್ಗೆ. ಸೊ ಹಾಗಾಗಿ ಈ ರೀತಿಯ ಶಿಬಿರಗಳು ನಡೆಯೋದ್ರಿಂದ ಜನರಲ್ಲಿ ಜಾಗೃತಿ ಹೆಚ್ಚಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇವತ್ತು ಉಚಿತ ಕ್ಯಾಂಪನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತೇನು ಕಾರ್ಡಿಯಾಲಜಿ ಇರ್ಬೋದು, ಇವತ್ತು ಗೈನಕಾಲಜಿಸ್ಟ್ ಇರ್ಬೋದು, ಇವತ್ತು ಆರ್ಥೋಪೆಡಿಕ್ ಮತ್ತು ಜನರಲ್ ಮೆಡಿಸಿನ್, ಡಯಾಬಿಟಾಲಜಿಸ್ಟ್, ಹಾಗೆ ಪಿಡಿಯಾಟ್ರಿಕ್ ಹಾಗೂ ಜನರಲ್ ಸರ್ಜರಿ, ಇವು ಇಷ್ಟು ವಿಭಾಗದಲ್ಲಿ ಕೂಡ ಉಚಿತವಾಗಿ ಇವತ್ತು ಜನರನ್ನ ಈ ಶಿಬಿರದಲ್ಲಿ ನೋಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಮತ್ತು ಜನರಿಗೆ ಇದರಲ್ಲಿ ಏನಾದರೂ ತೊಂದರೆಗಳು ಕಂಡುಬಂದಲ್ಲಿ ರಿಯಾಯಿತಿ ದರದಲ್ಲಿ ಅವರ ಈ ಸದುಪಯೋಗನ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಮ್ಮ ನಮ್ಮ ಸಂಸ್ಥೆಯಿಂದ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಬಡವರಿಗೆ ಮತ್ತು ಯಾರಿಗೆ ನೀಡಿದೆ ಸರ್ವೀಸು ಅಂಥವ್ರಿಗೆ ಅಫೋರ್ಡೆಬಲ್ ಅಲ್ಲಿ ಸಿಗಬೇಕು ಅಂತೇಳಿ ನಾವು ಬಿ ಪಿ ಎಲ್ ಕಾರ್ಡ್ ಒಂದು ವ್ಯವಸ್ಥೆಯನ್ನು ಇಟ್ಟಿದ್ದೇವೆ. ಆಂಧ್ರದ ವೈ ಎಸ್ ಆರ್ ಸ್ಕೀಮ್ ಇದೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ B B M P health scheme ಇದೆ, E S I C scheme ಇದೆ, ಯಶಸ್ವಿನಿ ಸ್ಕೀಮ್ ಇದೆ. ಅದೇ ರೀತಿ ಎಲ್ಲ ಪ್ರೈವೇಟ್ ಇನ್ಸೂರೆನ್ಸ್ ಜೊತೆಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಇಪ್ಪತ್ತು ವರ್ಷದಿಂದ ಈ ನಮ್ಮ ಆಸ್ಪತ್ರೆ ಸಂಸ್ಥೆಯಿಂದ ವಿವಿಧವಾದ ರೀತಿಯಲ್ಲಿ ಜನರಿಗೆ ಸೇವೆಯನ್ನು ಮಾಡ್ಕೊಂಡು ಬಂದಿವಿ. ಅದರಲ್ಲಿ ಇದು ಒಂದು ವಿಶೇಷವಾಗಿದೆ ಸರ್.
ಎಷ್ಟೆಷ್ಟು ಪರ್ಸೆಂಟೇಜ್ ರಿಯಾಯಿತಿ ಕೊಡ್ತೀರಾ ನೀವು ಯಾವ ಸ್ಕೀಮಲ್ಲಿ?
ನೋಡಿ, ಶೇಕಡ ಐವತ್ತರಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ಡಿಸ್ಕೌಂಟನ್ನು ನಾವು ಮಾಡಿದ್ದೀವಿ ಇವತ್ತು. ರಕ್ತ ಪರೀಕ್ಷೆಗಳಿರ್ಬೋದು, ಮತ್ತೊಂದರಲ್ಲಿರ್ಬೋದು, ಫ್ರೀಯಾಗಿ ಇವತ್ತು ಕಂಪ್ಲೀಟಾಗಿ ಇ ಸಿ ಜಿ ಇರ್ಬೋದು, ಡಾಕ್ಟ್ರ ಕನ್ಸಲ್ಟೇಷನ್ ಇರ್ಬೋದು, ಜಿ ಆರ್ ಬಿ ಎಸ್ checking ಇರ್ಬೋದು, ಬಿ ಪಿ ಚೆಕಪ್ಸ್ ಇರ್ಬೋದು, ಮತ್ತು ವಿಶೇಷವಾಗಿ ಆ್ಯಂಜಿಯೋಗ್ರಾಮಿಗೆ ಸುಮಾರು ಏಯ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಇವತ್ತು ಮಾಡ್ತಾ ಇದ್ದೇವೆ.
Thank you.
ಧನ್ಯವಾದ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ B N R public school, Babanna layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.